Hi friends, good morning. ನಾನು ನಿನ್ನ ಪ್ರೀತಿಯ ಸ್ಮಯ ಸ್ಕಂದ. ಎಲ್ಲರೂ ಹೇಗಿದ್ದೀರಾ? ನಾನು ಪಿಕ್ನಿಕ್ಕಿಗೆ ಹೊರಟಿದ್ದೀನಿ. ಈಗ 8 ಗಂಟೆ ಆಗಿದೆ ಅಷ್ಟೇ. ಈಗ ನಮ್ಮ ಸ್ಕೂಲ್ಗೆ ಎಲ್ಲರೂ ಮಕ್ಕಳು ಬಂದದ್ದು. ಎಲ್ಲರೂ ಪ್ರೇಯರ್ ಮಾಡಿ ಪಿಕ್ನಿಕ್ಕಿಗೆ ಹೊರಡ್ತಾ ಇದ್ದೀವಿ. ಇದೆಲ್ಲ ನನ್ನ ಫ್ರೆಂಡ್ಸ್. ನಾವೆಲ್ಲರೂ ಪಿಕ್ನಿಕ್ಕಿಗೆ ಹೋಗ್ತಿದ್ದೀವಿ. ಫ್ರೆಂಡ್ಸ್, ನಾವೆಲ್ಲ ಎಲ್ಲಿಗೆ ಹೋಗುದು ಗೊತ್ತುಂಟಾ? ನಾವಿವತ್ತು ಪಿಲಿಕುಲಕ್ಕೆ ಹೋಗ್ತಿದ್ದೀವಿ, ಬೀಚಿಗೆ ಕೂಡ ಹೋಗ್ತಿದ್ದೀವಿ, ಆಮೇಲೆ ಕರ್ದಿ ಟೆಂಪಲಿಗೆ ಸಹ ಹೋಗ್ತೀವಿ, ಪಾರ್ಕಿಗೆ ಕೂಡ ಹೋಗ್ಲಿಕ್ಕುಂಟು. ಬನ್ನಿ ಹೋಗೋಣ.
ದೂರ ಹೋಗುದು, ದೂರ ಹೋಗುದು.
ಪಿಕ್ನಿಕ್.
ಕಾಯುತ್ತಿದೆ ನಿನ್ನ ಸ್ವೀ
ಈಗ ನಾವು ತುಂಬೆಲಿ ಬ್ರೇಕ್ಫಾಸ್ಟ್ ಮಾಡ್ತಿದ್ದೀವಿ. ಬ್ರೇಕ್ಫಾಸ್ಟಿಗೆ ಇಡ್ಲಿ ಸಾಂಬಾರ್ ಇತ್ತು, ಆಮೇಲೆ ಟೀ ಇತ್ತು. ಇದೆಲ್ಲ ನಮ್ಮ ಮಿಸ್ಸಿನವರು, ಅವರೇ ನಮ್ಮ ಹ್ಯಾಂಡ್ ವಾಶ್ ಮಾಡಿಸ್ತಾ ಇದ್ದದ್ದು. ಬ್ರೇಕ್ಫಾಸ್ಟ್ ಆಗಿ ಮಿಸ್ಸಿನವರು ಮತ್ತೆ ನಾವು ಆಟಾಡ್ತಾ ಇದ್ದೀವಿ. ಇವಾಗ ನಮ್ಮ ವ್ಯಾನಲ್ಲಿ ಡಿಜೆ ಸ್ಟಾರ್ಟ್. ನಾವೆಲ್ಲರೂ ಖುಷಿಯಾಗಿ ಡ್ಯಾನ್ಸ್ ಮಾಡಿಕೊಂಡು ಹೋಗಿದ್ದು. ಡ್ಯಾನ್ಸ್ ಮಾಡಿಕೊಂಡು ಮಾಡಿಕೊಂಡು ಪಿಲಿಕುಲಕ್ಕೆ ತಲುಪಿದ್ದೀವಿ. ಕಡೆ ಬರ್ಡ್ಸ್ ಎಲ್ಲ ಅನಿಮಲ್ಸ್ ಯಾವ್ದುಂಟು ನೋಡೋಣ ಬನ್ನಿ.
ಇವಾಗ ಕೂಲಿಂಗ್ ಟೈಮ್, ಹಾಗೆ ನಾವು ಐಸ್ ಕ್ರೀಮ್ ತಿಂತಾ ಇದ್ದೀವಿ. ಹಾಗೆ ನಾವು ಈಗ ಬಂದದ್ದು ಕದ್ರಿ ಟೆಂಪಲಿಗೆ. Welcome to Kadri Park. ಈಗ ನಾವು ಪಣಂಬೂರು ಬೀಚಿಗೆ ಬಂದಿದ್ದೀವಿ. ಇಲ್ಲಿ ನಮಗೆ ತುಂಬ ಖುಷಿ ಆಗಿದ್ದೀವಿ. Thank you Reshma miss. ಈಗ ನಾವು ಪಿಕ್ನಿಕ್ ಮುಗಿಸಿ ರಿಟರ್ನ್ ಮನೆಗೆ ಬರ್ತಿದ್ದೀವಿ. ನಮಗೆ ಎಲ್ಲರೂ ಟೀಚರ್ಸ್ ಗಿಫ್ಟ್ ಕೊಟ್ಟರು. Thank you all my lovely teachers. Okay friends, ಈ ವಿಡಿಯೋ ಇಷ್ಟ ಆಯ್ತಾ? ಇಷ್ಟ ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡದವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಇನ್ನು ಮುಂದಿನ ವಿಡಿಯೋಗೆ ಸಿಗೋಣ. ಅಲ್ಲಿವರೆಗೆ ರಾಮ್ ರಾಮ್. Thank you for watching.